Punith Cooking ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಒಂದು ನಮಸ್ಕಾರಗಳು ಫ್ರೆಂಡ್. ಇವತ್ತು ಎಗ್ ಕರಿ ಯಾವ ರೀತಿ ಮಾಡೋಣ, ಸಿಂಪಲಾಗಿ ಮನೆಯಲ್ಲೇ ಯಾವ ರೀತಿ ಮಾಡೋಣ ಅಂತ ನಾನು ತೋರ್ಸ್ಕೊಂಡು ಕೊಡ್ತೀನಿ ಫ್ರೆಂಡ್, ಡಾಬಾ ಸ್ಟೈಲಲ್ಲಿ. ಮೊಟ್ಟೆ ತೊಗೊಂಡಿದ್ದು ನಾನು, ಬೇಯಿಸಿ ನನ್ನ ಸಿಪ್ಪೆ ತಕ್ಕೊಂಡು ಇಟ್ಕೊಂಡಿದ್ದೀನಿ ನಾನು ಮೊಟ್ಟೆನ. 6 ಮೊಟ್ಟೆ ಇದೆ. 6 ಮೊಟ್ಟೆಯಲ್ಲಿ ಎಣ್ಣೆಲಿ ನಾನು ಸ್ವಲ್ಪ ಉಪ್ಪು, ಅರಿಶಿನ, ಖಾರದ ಪುಡಿ ಹಾಕಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಬನ್ನಿ ಯಾವ ರೀತಿ ಮಾಡೋಣ ನೋಡೋಣ. ನೋಡಿ, ಮೊಟ್ಟೆನ ಸ್ವಲ್ಪ ಈ ಥರ ತುಂಬ ಓಪನ್ ಮಾಡಬಾರ್ದು, ಹಿಂಗೆ ಇದು ಥರ ಮಾಡಬೇಕು, ಕಟ್ ಮಾಡ್ಕೋಬೇಕು. ಉಪ್ಪು ಖಾರ ಹಿಡಿಬೇಕು ಮೊಟ್ಟೆಗೆ. ಲೈಟಾಗಿ ಹಿಂಗೆ ಮಾಡ್ಕೊಳ್ಳಿ, ತುಂಬ ಓಪನ್ ಮಾಡಬೇಡಿ, ಓಪನ್ ಆಗುತ್ತೆ. ಲೈಟಾಗಿ ಹಿಂಗೆ ಈ ಥರ ಓಪನ್ ಮಾಡ್ಕೋಬೇಕು ನೀವು. ಇದೆಲ್ಲ ನಾನು ಓಪನ್ ಮಾಡಿ ಇದು ಮಾಡ್ತೀನಿ, ಇದೆಲ್ಲ ಕಟ್ ಮಾಡ್ಕೊತೀನಿ. ನಾನು ಬಾಣಲೆ ಇಟ್ಟಿದ್ದೀನಿ, 1-2 ಸ್ಪೂನು ಎಣ್ಣೆ ಹಾಕ್ಕೊತಾ ಇದ್ದೀನಿ, ಸಾಕು ಇಷ್ಟು. ನೋಡಿ, ಇದಕ್ಕೆ ಮೊಟ್ಟೆಗೆ ಒಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ, ಸ್ವಲ್ಪ ಖಾರದ ಪುಡಿ ಹಾಕ್ತಾಯಿದ್ದೀನಿ, ಉಪ್ಪು ಸ್ವಲ್ಪ ಹಾಕ್ತಾಯಿದ್ದೀನಿ. ಇವೆಲ್ಲ ಮಿಕ್ಸ್ ಮಾಡ್ಕೊಂಡು ಎಣ್ಣೆಲಿ ಹಾಕೋಣ. ನೋಡಿ, ಇವಾಗ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಹಾಕಬೇಕು, ಮೊಟ್ಟೆ ರೋಸ್ಟ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡ್ಕೋಬೇಕು. ನೋಡಿ ಫ್ರೆಂಡ್, ಇದಾಗಿದೆ. ಇದು ಇದನ್ನು ತೆಗೆದು ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಅದೇ ತಟ್ಟೆಗೆ ಹಾಕ್ಕೊಂಡಿದ್ದೀನಿ ನಾನು. ನೋಡಿ, ಹಾಕ್ಕೊಂಡಿದ್ದೀನಿ. ಬಾಣಲೆ ಇಟ್ಟಿದ್ದೀನಿ. ಒಂದು 100 ಗ್ರಾಮ್ ಎಣ್ಣೆ ಹಾಕ್ಕೊಳ್ಳಿ, ಒಂದು 100 ಗ್ರಾಮ್ ಎಣ್ಣೆ ಹಾಕ್ಕೊಳ್ಳಿ ಇದಕ್ಕೆ, ಸಾಕು. ಒಂದು ಕಾಲು ಸ್ಪೂನ್ ಸಾಸಿವೆ ಹಾಕ್ತಾಯಿದ್ದೀನಿ. ಸೋಂಪು ಹಾಕ್ತಾಯಿದ್ದೀನಿ ಒಂದು ಕಾಲು ಸ್ಪೂನು. ಇದು ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ ಸೋಂಪು ಹಾಕಿದ್ರೆ. 2 ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣಗೆ ಹೆಚ್ಕೋಬೇಕು ಈರುಳ್ಳಿನ. ಈ ರೋಟಿ ದಾಲ್ಗೆ ತುಂಬ ಎಗ್ ಕರಿ ತುಂಬ ಚೆನ್ನಾಗಿರುತ್ತೆ ಇದು. ಡಾಬಾ ಸ್ಟೈಲ್, ಡಾಬಾದಲ್ಲೆಲ್ಲ ಎಗ್ ಕರಿ ಡಾಬಾ ಸ್ಟೈಲಲ್ಲಿ ಮಾಡ್ತಾರದು. ನಾನು ಸಿಂಪಲಾಗಿ ಮನೆಯಲ್ಲೇ ಯಾವ ರೀತಿ ಮಾಡ್ಕೊಳ್ಳೋದು ನಾನು ತೋರಿಸ್ಕೊಂಡು ಕೊಡ್ತಾಯಿದ್ದೀನಿ ನಾನು. ಸಣ್ಣಗೆ ಹಚ್ಕೊಳ್ಳಿ ಮತ್ತು ಈರುಳ್ಳಿ ಮಾತ್ರ. ಇದು ಸ್ವಲ್ಪ ರೋಸ್ಟ್ ಆಗಲಿ.
ನೋಡಿ, ರೋಸ್ಟ್ ಆಗಿದೆ ಇದು ಈರುಳ್ಳಿ. ಇದಕ್ಕೆ ಒಂದು ಅರಿಶಿನ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನು. ಇದು ಮೊಟ್ಟೆಗೂ ಹಾಕಿದ್ದೀನಿ ನಾನು. ಆಮೇಲೆ ಖಾರದ ಪುಡಿ, ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು 1.5 ಸ್ಪೂನ್ ಹಾಕ್ತಾಯಿದ್ದೀನಿ ಖಾರದ ಪುಡಿ. ಧನಿಯಾ ಪುಡಿ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಗರಂ ಮಸಾಲೆ ಒಂದು ಅರ್ಧ ಸ್ಪೂನ್ ಹಾಕ್ತಾಯಿದ್ದೀನಿ. ಜೀರಿಗೆ ಪುಡಿ ಒಂದು ಕಾಲು ಸ್ಪೂನ್ ಹಾಕ್ತಾಯಿದ್ದೀನಿ. ಈ ಮಸಾಲೆ ಎಣ್ಣೆ ಜೊತೆನೇ ಫ್ರೈ ಆಗಬೇಕು. ಮಸಾಲೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಮ್ಮ ಮಸಾಲೆನ ಈ ಈರುಳ್ಳಿ ಎಣ್ಣೆ ಜೊತೆನೇ ಸ್ವಲ್ಪ ಫ್ರೈ ಆಗಿ ಹಾಕಿದ್ದೀನಿ ಸ್ವಲ್ಪ. ಇವಾಗ ನಾವು ಬೇರೆ ಐಟಮ್ ಹಾಕ್ತೀನಿ. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ನಾನು. ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದರಲ್ಲೇ ಸ್ವಲ್ಪ ಸ್ಮೆಲ್ಗೆ ಹೋಗಲಿ, ಬಾಡಿಸ್ಕೊಳ್ಳಿ. ನೋಡಿ, ಶುಂಠಿ ಬೆಳ್ಳುಳ್ಳಿನೂ ಇದರಲ್ಲಿ ಸ್ವಲ್ಪ ಎಲ್ಲ ಫ್ರೈ ಆಗಿದೆ. ಈಗ ನಾನು ಒಂದು 4 ಟೊಮೊಟೊ ತೊಗೊಂಡಿದ್ದೀನಿ ನಾನು ರುಬ್ಕೊಂಡು ಈಗ ಹಾಕ್ತಾಯಿದ್ದೀನಿ ಇದಕ್ಕೆ. ನಿಮಗೇನ ಇನ್ನೂ ಸ್ಪೈಸಿ ಬೇಕು ಅಂದರೆ ಒಂದು ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ ನಾನು, ಒಂದೆರಡು ಕಟ್ ಮಾಡಿ ಇದಕ್ಕೇನೆ. ಖಾರ ಏನು ಇನ್ನೂ ಸ್ವಲ್ಪ ಜಾಸ್ತಿ ಬೇಕು ಅಂದರು ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ನಾನು ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ ನಾನು. ಇದು ಸ್ವಲ್ಪ ಇದಾಗಲಿ, ಫ್ರೈ ಆಗಲಿ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಎಲ್ಲ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಂಡು ಇದಾದಮೇಲೆ ನಾನು ಎಗ್ ಹಾಕೋಣ. ಉಪ್ಪು ಖಾರ ಎಲ್ಲ ಇದ್ರ ಹಿಡೀಲಿ. ನೋಡಿ, ಮಸಾಲೆ ಎಲ್ಲ ಬೆಂದಿದೆ, ಇದು ಎಣ್ಣೆಲ್ಲ ಬಿಟ್ಕೊಂಡಿದೆ. ಇವಾಗ ನಾ ಇದಕ್ಕೆ ಸ್ವಲ್ಪ ಈಗ ನೀರು ಹಾಕ್ತಾಯಿದ್ದೀನಿ ನಾನು. ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಒಂದು ಅರ್ಧ ಲೋಟ ಹಾಕ್ಕೊಳ್ಳಿ, ಅರ್ಧ ಲೋಟ ಒಂದು ಹಾಕ್ಕೊಳ್ಳಿ ಸಾಕು. ಇದು ಸ್ವಲ್ಪ ಚೆನ್ನಾಗಿ ಬೇಯಲಿ. ನೀರೆಲ್ಲ ಹಾಕಿದ್ದೀನಲ್ಲ, ಈಗ ಸ್ವಲ್ಪ ಇದಾಗಲಿ. ನೀವು ಉಪ್ಪು ಖಾರ ಎಲ್ಲ ಟೇಸ್ಟ್ ನೋಡ್ಕೊಳ್ಳಿ ಈಗಲೇ ನೀವು. ಸ್ವಲ್ಪ ಬೇಯಲಿ. ನೋಡಿ ಫ್ರೆಂಡ್, ಇದು ನೋಡಿ ಎಲ್ಲ ಎಣ್ಣೆಲ್ಲ ಬಿಟ್ಕೊಂಡಿದೆ. ಇವಾಗ ಈ ಟೈಮಲ್ಲಿ ನಾವು ಮೊಟ್ಟೆ ಹಾಕೋಣ. ನಾವು ಇದು ಮೊಟ್ಟೆ ಹಾಕ್ತಾಯಿದ್ದೀನಿ ನಾನು ಇವಾಗ. ರೋಸ್ಟ್ ಮಾಡ್ಕೊಂಡಿದ್ವಲ್ಲ ನಾವು ಮೊಟ್ಟೆನ, ಇದಕ್ಕೆಲ್ಲ ಸೇರಿಸ್ಕೊತಾ ಇದ್ದೀನಿ. ಅಷ್ಟರಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ಫ್ಲೇವರ್ಗೆ ಕಸ್ತೂರಿ ಮೇಥಿ ಹಾಕ್ತಾಯಿದ್ದೀನಿ ನಾನು. ನೋಡಿ, ಮಿಕ್ಸ್ ಮಾಡ್ಕೊಳ್ಳಿದು. ಇದು ಸ್ವಲ್ಪ ಮೊಟ್ಟೆ ಹಾಕಿದ್ದೀವಲ್ಲ, ಸ್ವಲ್ಪ ಇನ್ನೊಂದು 5 ನಿಮಿಷ, ಒಂದು 10 ನಿಮಿಷ ಇದರಲ್ಲೇ ಮಸಾಲೆಯಲ್ಲಿ ಮೊಟ್ಟೆ ಬೇಯಲಿ, ಎಗ್ ಕರಿ ಅವಾಗ ರೆಡಿ ಆಗುತ್ತೆ. ನೋಡಿ ಯಾವ ಥರ ಕಾಣುತ್ತಿದೆ. ಸಿಂಪಲಾಗಿ ನೀವು ಮನೇಲೇ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಂಡು ಕೊಟ್ಟಿದ್ದೀನಿ ಫ್ರೆಂಡ್. ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ ನನ್ನ ಚಾನಲ್ನ. ಇವಾಗ ಮುಚ್ತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್, ಇದು ಆಗಿದೆ ಇವಾಗ. ನೋಡಿ ಯಾವ ರೀತಿ ಆಗಿದೆ, ಎಗ್ ಕರಿ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಇದಕ್ಕೆಲ್ಲ ಹೊಂದ್ಕೊಂಡಿದೆ ಮಸಾಲೆ ಎಗ್ಗಿಗೆ. ಇವಾಗ ನಾನು ಸರ್ವ್ ಮಾಡ್ತಾಯಿದ್ದೀನಿ. ಏನು ಬಾಯಿ ಈಗ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ. ನಾವೆಲ್ಲ ಇದು ಬ್ಯಾಚುಲರ್ಸ್ಗಂತೂ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡ್ಬೋದು ಬ್ಯಾಚುಲರ್ಸು. ಎಲ್ಲ ನಾನು ರುಬ್ಬಿದ್ದೀನಿ ಟೊಮೊಟೊನ, ಹಚ್ಬಿಟ್ಟು ಮಾಡ್ಕೋಬೋದು. ರುಬ್ಬಿಟ್ಟು ಮಾಡಿದ್ರೆ ಇದೊಂದು ಡಿಫ್ರೆಂಟ್ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಿ. ನಾನು ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ನೋಡಿ ಫ್ರೆಂಡ್, ಸಿಂಪಲಾಗಿ ನಾನು ಎಗ್ ಕರಿ ಮಾಡೋದು ಯಾವ ರೀತಿ ನಾನು ತೋರಿಸ್ಕೊಂಡು ಕೊಟ್ಟಿದ್ದೀನಿ ಫ್ರೆಂಡ್. ಪ್ಲೀಸ್ ಒಂದು ನೋಡಿ, ಎಗ್ ಕರಿ ಮಾಡೋದು ಯಾವ ರೀತಿ ನಾನು ತೋರಿಸ್ಕೊಂಡು ಕೊಟ್ಟಿದ್ದೀನಿ ಫ್ರೆಂಡ್. ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್. ನನ್ನ ಚಾನಲ್ ನೋಡಿರೋದಕ್ಕೆಲ್ಲರಿಗೂ ಧನ್ಯವಾದಗಳು ಫ್ರೆಂಡ್. Thank you.